ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ತೂಕವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಆಹಾರ ಪದ್ಧತಿ. ಈ ಆಹಾರವನ್ನು ತಿಂದರೆ ತುಂಬ ಒಣಕಲ್ ಶರೀರ ಇರೋರು, ಏನೇ ಮಾಡಿದರೂ ದಪ್ಪನೇ ಆಗದೇ ಇರೋರು, ಈ ಒಂದು ಆಹಾರ ಪದ್ಧತಿಯಿಂದ ಪ್ರತಿ ತಿಂಗಳಿಗೆ ಕನಿಷ್ಠ ಒಂದು 2ರಿಂದ 3 kg ಆದರೂ ತೂಕ ಹೆಚ್ಚಿಗೆ ಮಾಡ್ಕೋಬೋದು. ಅದು ನೈಸರ್ಗಿಕ ವಿಧಾನದಲ್ಲಿ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ. ಹಾಗಿದ್ರೆ ಆ ಪ್ರಯೋಗವನ್ನು ನಾವು ಹೇಗೆ ಮಾಡೋದು, ಅದಕ್ಕೆ ಯಾವೆಲ್ಲ ಪದಾರ್ಥಗಳನ್ನು ಬಳಕೆ ಮಾಡೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋದಾದರೆ ತುಂಬ ಸುಲಭ ಇದೆ. ಆಹಾರವೇ ಪರಮ ಔಷಧಿ. ಮುಖ್ಯವಾಗಿ ಮೇಧಧಾತು ಮತ್ತು ಮಾಂಸಧಾತುವನ್ನು ಪೋಷಿಸುವ, ವೃದ್ಧಿಗೊಳಿಸುವ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ವೇಟು ತೂಕ ಹೆಚ್ಚಿಗೆ ಆಗ್ತದೆ. ಬಹಳ ಮುಖ್ಯವಾಗಿ ಕಫಧಾತುವಿನ ಕ್ಷಯ ತೂಕ ಕಡಿಮೆ ಆಗಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ. ಅದಕ್ಕೆ ನಮ್ಮ ಶರೀರದಲ್ಲಿ ಒಂದು ಧಾತು ಕ್ಷಯ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಮಾಣದಲ್ಲಿ ಕ್ಷಯ ಆಗುತ್ತೆ, ಹಾಗೂ ಅದರ ಪ್ರಭಾವದಲ್ಲಿ ಕ್ಷಯ ಆಗುತ್ತೆ, ಹಾಗೂ ಅದರ ಕಾರ್ಯದಲ್ಲಿ ಕ್ಷಯ ಆಗುತ್ತೆ. ಯಾವಾಗ ಈ ಮೂರೂ ಒಂದು ವ್ಯವಸ್ಥೆಯಲ್ಲಿ ಕ್ಷಯ ಆಗ್ತದೆ, ಅದು ವೇಟ್ ಇನ್ಕ್ರೀಸ್ ಆಗಲಿಕ್ಕೆ ತುಂಬ ತೊಂದರೆ ಆಗ್ತದೆ. ಹಾಗಾಗಿ ನಮ್ಮ ಶರೀರದಲ್ಲಿ ಆಗ್ತಕ್ಕಂಥ ಈ ಧಾತುಗಳ ಕ್ಷಯವನ್ನು ತಡೆಗಟ್ಟಲಿಕ್ಕೆ ಮುಖ್ಯವಾಗಿ ನಾವು ಕಫದ ಒಂದು ವ್ಯವಸ್ಥೆಯನ್ನು, ಕಫದೋಷದ ಒಂದು ವ್ಯವಸ್ಥೆಯನ್ನು ಸಮತೋಲನದಲ್ಲಿಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗಾಗಿ ಕಫದೋಷವನ್ನು ಸಮತೋಲನವಾಗಿಟ್ಟು ವಾತ ಮತ್ತು ಪಿತ್ತ ವಿಕಾರಗಳನ್ನು ಸರಿಪಡಿಸ್ತಕ್ಕಂಥ ಆಹಾರ ಪದ್ಧತಿಯನ್ನು ತಿಳ್ಕೊಳ್ಳೋಣ. ಮೇಧ್ಯ ಅಂಶಗಳು, ಸ್ನಿಗ್ಧ ಅಂಶಗಳು, ಮಧುರ ರಸ, ಮಧುರ ವಿಪಾಕವನ್ನಿರ್ತಕ್ಕಂಥ ಅಂಶಗಳನ್ನು ಹೊಂದಿರತಕ್ಕಂಥ ಮತ್ತು ಬಲ್ಯ ಭ್ರೂಮಣ ಶಕ್ತಿಯನ್ನು ಶರೀರದಲ್ಲಿ ವೃದ್ಧಿಗೊಳಿಸ್ತಕ್ಕಂಥ ಆಹಾರ ಪದಾರ್ಥಗಳನ್ನು ತಿನ್ನೋದ್ರಿಂದ ತೂಕ ಪಕ್ಕ ನಮ್ಮಲ್ಲಿ ವೃದ್ಧಿಯಾಗುತ್ತೆ. ನಾನು ಈಗ ಮಾತಾಡಿರ್ತಕ್ಕಂಥ ಮಾತುಗಳಲ್ಲಿ ಸಂಸ್ಕೃತ ಶಬ್ದಗಳನ್ನು ಬಳಸಿದೆ. ಅದನ್ನು ವಿವರಿಸಿ ಹಾಗಂದ್ರೆ ಏನು, ಅದರ ಒಂದು ಪ್ರಯೋಗದಿಂದ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತಕ್ಕಂಥ ವಿವರಣೆಯನ್ನು ನೋಡೋಣ.
ಬಲ್ಯ ಅಂದರೆ ಶಕ್ತಿಯನ್ನು ತುಂಬುವ ಆಹಾರಗಳು, ಭ್ರೂಮಣ ಅಂದರೆ ಶರೀರದ ವಿಕಾಸವನ್ನು ಹೆಚ್ಚಿಸುವ ಆಹಾರಗಳು, ಹಾಗೂ ನಮ್ಮಲ್ಲಿ ಮಧುರ ವಿಪಾಕ ಮತ್ತು ಮಧುರ ರಸವನ್ನು ಹೊಂದಿರತಕ್ಕಂಥ ಆಹಾರಗಳಿಂದ ಏನಾಗುತ್ತೆ ಅಂತೇಳಿದರೆ ಕಫದ ವಿಕಾರಗಳು ಬಹಳ ವೇಗವಾಗಿ ಸಹಜ ಅವಸ್ಥೆಗೆ ಬರ್ತವೆ. ಹಾಗೂ ಕಫ ದೋಷದ ಒಂದು ಕಾರಣದಿಂದಾಗಿ ಧಾತುಕ್ಷಯಗಳನ್ನು ನಾವು ಬಹಳ ವೇಗವಾಗಿ ತಡೆಗಟ್ಟಬಹುದು. ಹಾಗಾಗಿ ನಾವೇನು ಮಾಡ್ಬೋದು, ಕಫ ಅಂದರೆ ಮೂಗಲ್ಲಿ ಬರೋದು ಅಷ್ಟೇ ಅಲ್ಲ, ಪಾಚಕ್, ರಂಜಕ್, ಸಾಧಕ್, ಆಲೋಚಕ್, ಭ್ರಾಜಕ್ ಅಂತಕ್ಕಂಥ ಪಿತ್ತ, ತರ್ಪಕ್, ಬೋಧಕ್, ಕ್ಲೇದಕ್, ಅವಲಂಬಕ್, ಶ್ಲೇಷ್ಮಕ್ ಅಂತ 5 ರೀತಿಯ ಕಫ. ಅದರಲ್ಲಿ ಕ್ಲೇದಕ ಮತ್ತು ಬೋಧಕ ಕಫಗಳ ಸಮತೋಲನ, ಪಾಚಕ ಪಿತ್ತದ ಒಂದು ಸಮತೋಲನ ಸರಿಯಾಗಿ ಇದ್ದರೆ ತೂಕ ಜಾಸ್ತಿ ಆಗುತ್ತೆ. ಅವುಗಳನ್ನ ಸಮತೋಲನಗೊಳಿಸುವ ಆಹಾರಗಳನ್ನು ತಿಳ್ಕೊಳ್ಳೋಣ. ಅವು ಯಾವುವು ಅಂತ ಹೇಳಿದ್ರೆ, ಬೋಧಕ ಕಫ ನಾಲಿಗೆಯಲ್ಲಿ ಇರ್ತದೆ, ಕ್ಲೇದಕ ಕಫ ಹೊಟ್ಟೆಲಿರ್ತದೆ, ಪಾಚಕ ಪಿತ್ತನೂ ಕೂಡ ಹೊಟ್ಟೆಯಲ್ಲಿ ಕೆಲಸ ಮಾಡ್ತದೆ. ಅಂಥ ಆಹಾರಗಳನ್ನು ನೋಡೋದಾದರೆ ಪಾಯಸ, ಗೋಧಿ, ಅಪ್ಪಟ ಜವೆ ಗೋಧಿಯನ್ನು ನುಚ್ಚು ಮಾಡಿಸಿ ಅದನ್ನು ಪಾಯಸ ಮಾಡೋದು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದಕ್ಕೆ ಸಜ್ಜಕ ಅಂತ ಕರೀತಾರೆ. ಅದನ್ನು ಚೆನ್ನಾಗಿ ಕುದಿಸ್ಬೇಕು. ರವೆನ ಕುದಿಸಿದ ಮೇಲೆ ಅದಕ್ಕೆ ಬೆಲ್ಲ ಹಾಕಬೇಕು. ಚೆನ್ನಾಗಿ ಕುದ್ದ ಮೇಲೆ, ಮೊದಲೇ ಬೆಲ್ಲ ಹಾಕಿದರೆ ಸರಿಯಾಗಿ ರವೆ ಕುದಿಯೋದಿಲ್ಲ. ನೀರಲ್ಲಿ ಚೆನ್ನಾಗಿ ಕುದ್ಮೇಲೆ ಆಮೇಲೆ ಬೆಲ್ಲ ಹಾಕಿ ಮತ್ತೊಂದು ಸ್ವಲ್ಪ ಕುದಿಸಿ ಅದರಲ್ಲಿ ಡ್ರೈ ಫ್ರೂಟ್ಸ್ಗಳ ಪೌಡ್ರು, ನಿಮಗೆ ಡ್ರೈ ಫ್ರೂಟ್ಸ್ ತೆಗೆದುಕೊಂಬರ್ಲಿಕ್ಕೆ ಅಷ್ಟೊಂದು ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಶೇಂಗಾ ಬೀಜದ ಪೌಡ್ರು ಹಾಕ್ಬೋದು. ಶೇಂಗಾ ಬೀಜ ಸಸ್ತ ಸಿಗ್ತದೆ. ಸಾಧ್ಯ ಆದರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ವಾಲ್ನಟ್ಟು ಇಂಥ ಒಂದು ಡ್ರೈ ಫ್ರೂಟ್ಸ್ಗಳನ್ನ ಅದ್ರಲ್ಲಿ ಹಾಕೋದು. ಇಲ್ಲಾಂದರೆ ಸುಲಭವಾಗಿ ಸಿಗೋದು ದ್ರಾಕ್ಷಿನೂ ಕಡಿಮೆ ಖರ್ಚಲ್ಲಾಗುತ್ತೆ. ಮತ್ತು ಒಣ ದ್ರಾಕ್ಷಿ ಸ್ವಲ್ಪ ಶೇಂಗಾದ ಪುಡಿನೂ ಹಾಕ್ಬೋದು. ಹೀಗೆ ಅದು ಕುದ್ದ ಮೇಲೆ, ಬೆಲ್ಲ ಹಾಕಿದ ಮೇಲೆ ಕುದ್ದ ಮೇಲೆ ಇದನ್ನು ಹಾಕೋದು. ಆಮೇಲೆ 1 ಚಮಚ ಅಥವಾ 2 ಚಮಚ ತುಪ್ಪ ಸೇರಿಸಿ ಬೆಳಗ್ಗೆ ಎದ್ದು ಅದನ್ನು ಸೇವನೆ ಮಾಡೋದು. ಅದನ್ನು ಹೊಟ್ಟೆ ತುಂಬಾ ಸೇವನೆ ಮಾಡೋದು ಬೆಳಗ್ಗೆ ಸ್ವೀಟ್. ಹೀಗೆ ನಿರಂತರವಾಗಿ 1 ತಿಂಗಳು ಮಾಡೋದ್ರಿಂದ ಆಮೇಲೆ ಚೆಕ್ ಮಾಡಿದ್ರೆ ಒಂದು 2-3 kg ತೂಕ ಜಾಸ್ತಿ ಆಗಿರುತ್ತೆ. ಮತ್ತು ಇದರಿಂದ ಜೀರ್ಣಶಕ್ತಿನೂ ಚೆನ್ನಾಗಿರುತ್ತೆ, ಮಲಬದ್ಧತೆ ಸಮಸ್ಯೆಗೂ ಪರಿಹಾರ ಸಿಗ್ತದೆ, ಧಾತುಗಳ ಪೋಷಣೆ ಆಗುತ್ತೆ, ವಾತ ಪಿತ್ತ ಕಫ ವಿಕಾರಗಳ ಸಮತೋಲನೆ ಆಗುತ್ತೆ. ಇದಿಷ್ಟು ಮುಖ್ಯವಾಗಿ ತೆಳ್ಳಗಿರ್ಲಿಕ್ಕೆ ಕಾರಣ ಅಂದರೆ ಪಿತ್ತ ಪ್ರಕೃತಿ. ಆ ಪಿತ್ತ ಪ್ರಕೃತಿಯಲ್ಲಿ ಪಿತ್ತ ವಿಕಾರ ಇನ್ನೂ ಜಾಸ್ತಿ ಆಯ್ತಂದರೆ ಇನ್ನೂ ತೆಳ್ಳಗಾಗ್ತಾನೆ ಮನುಷ್ಯ. ಯಾವಾಗ ಮಧುರ ರಸ ಮೇಧ್ಯ ಅಂಶಗಳು ಹೊಂದಿರತಕ್ಕಂತಹ ಪದಾರ್ಥಗಳನ್ನು ತಿಂತೇವೆ ಆವಾಗ ಪಿತ್ತ ಸಾಮ್ಯಾವಸ್ಥೆಗೆ ಬರ್ತದೆ. ಈ ಮೂಲಕವಾಗಿ ತೂಕ ಜಾಸ್ತಿ ಆಗುತ್ತೆ. ಇದು ಒಂದನೇ manemaddu. ಇನ್ನು ಎರಡನೇ manemaddu ಅಂದರೆ ನಮ್ಮ ಆಯುರ್ವೇದದಲ್ಲಿ ಕೂಷ್ಮಾಂಡ ರಸಾಯನ ಅಂತ ಇದೆ. ಅದನ್ನು ನೀವು ಮನೇಲಿ ಮಾಡ್ಕೊಳ್ಳೋದು ಹೇಗೆ? ಬೂದು ಕುಂಬಳಕಾಯಿನ ತುರಿದು ಅದನ್ನು ಬೇಯಿಸಬೇಕು. ನೀರಿನ ಅಂಶ ಎಲ್ಲ ಹೋದ್ಮೇಲೆ ಅದರಲ್ಲಿ ಏನು ಮಾಡಬೇಕಂದ್ರೆ ಸ್ವಲ್ಪ ತುಪ್ಪ ಹಾಕಿ ಮತ್ತೆ ಹುರಿಬೇಕು. ಅದಾದಮೇಲೆ ಅದೊಂಥರ ಮೆತ್ತಗೆ ಒಂಥರ ಪೇಸ್ಟ್ ಥರ ಆಗುತ್ತೆ ತುಪ್ಪದಲ್ಲಿ ಹುರಿದಾಗ. ಮೊದಲೇ ನೀರು ಹೋಗೋವರೆಗೂ ಚೆನ್ನಾಗಿ ಬೇಯಿಸಿರ್ತೇವೆ. ಅದನ್ನು ಚೆನ್ನಾಗಿ ಏನು ಮಾಡ್ಬೇಕಂತೇಳಿದ್ರೆ ತಿರುಗಿಸ್ತಾ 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 ಬೇಯಿಸ್ಬೇಕು. ಹಾಗೆ ಒಂದೇ ಕಡೆ ಬಿಟ್ಟರೆ ಹೊತ್ತುತ್ತೆ. ಹಾಗೆ ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸಿ ಚೆನ್ನಾಗಿ ನೀರಿನ ಅಂಶ ಹೋದ್ಮೇಲೆ ತುಪ್ಪ ಹಾಕಿ ಮತ್ತೆ ಅದನ್ನು ಬೇಯಿಸಿ ಅದು ಪೇಸ್ಟ್ ಹದಕ್ಕೆ ಬರ್ತದೆ. ಅದರಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಬೆಲ್ಲದ ಪಾಕ ಹಾಕಬೇಕು. ಹಾಕಿ ಅದನ್ನು ಹದವಾಗಿ ಒಂದು ರಸಾಯನ ಥರ ಆಗುತ್ತದು. ಅದರಲ್ಲಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಪುಡಿ ಹಾಕ್ಕೋಬೋದು. ಹಾಕ್ಕೊಂಡು ತುಪ್ಪದಲ್ಲಿ ಅದನ್ನು ಒಂದು ಬೌಲು ಎಷ್ಟಂದರೆ ಒಂದು 200ರಿಂದ 300 ಗ್ರಾಮ್ನಷ್ಟು ಅದನ್ನು ಬೆಳಗ್ಗೆ ಸೇವಿಸಿದರೆ ಅದ್ಭುತವಾಗಿ ತೂಕ ವೃದ್ಧಿಯಾಗುತ್ತೆ. ತೂಕ ಅಷ್ಟೇ ವೃದ್ಧಿ ಆಗೋದಲ್ಲದೆ ಮಾನಸಿಕ ವಿಕಾಸನೂ ಕೂಡ ಆಗುತ್ತೆ. ನರಗ ಮಂಡಲ ಚುರುಕಾಗುತ್ತೆ, ಸುಸ್ತು, ನಿಶಕ್ತಿ, ಆಯಾಸ ಎಲ್ಲ ದೂರ ಆಗುತ್ತೆ. ತೂಕ ಹೆಚ್ಚಾಗೋದ್ರ ಜೊತೆ ಜೊತೆಗೆ ಶರೀರದಲ್ಲಿ ಶಕ್ತಿನೂ ಕೂಡ ವೃದ್ಧಿಯಾಗುತ್ತೆ. ಸಣ್ಣ ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಮೆದುಳು ತುಂಬ ಚೆನ್ನಾಗಿ ಚುರುಕಾಗುತ್ತೆ. ಸ್ವೀಟು ಅಂತ ಕೇಳ್ತಾವಲ್ಲ, ಹೊರಗಡೆ ಡಾಲ್ಡಾ ಸ್ವೀಟನ್ನು ಕೊಡೋದಕ್ಕಿಂತ, ಜಂಕ್ ಫುಡ್ಡನ್ನು ಕೊಡೋದಕ್ಕಿಂತ ಈ ಥರ ಸ್ವೀಟ್ ಮಾಡಿಕೊಡೋದು ಮಕ್ಕಳಿಗೆ ಬಹಳ ಆರೋಗ್ಯಕರವಾಗಿ, ಅವುಗಳಲ್ಲಿ ಶ್ವಾಸಕೋಶದ ಶಕ್ತಿ ವೃದ್ಧಿಯಾಗುತ್ತೆ. ಪದೇ ಪದೇ ಕೆಮ್ಮು, ನೆಗಡಿ, ಕಫ ಈ ಥರ ಸಮಸ್ಯೆಗಳು ಬರೋದಿಲ್ಲ. ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ. ನೋಡಿ, ಒಂದು ಒಳ್ಳೆಯ ರಸಾಯನ ಮನೆಯಲ್ಲೇ ಮಾಡ್ಬೋದು. ಹೀಗೆ ನಿರಂತರವಾಗಿ ತೆಳ್ಳಗಿದ್ದವ್ರು ದಪ್ಪಗಾಗಬೇಕಂದ್ರೆ ಒಂದು ತಿಂಗಳ ತಿಂದರೆ ಸಾಕು, ಒಂದು 2-3 kg ಅಷ್ಟು ಜಾಸ್ತಿ ಆಗೋದನ್ನು ನಾವು ಗಮನಿಸ್ಬೋದು. ಆಮೇಲೆ ಇಂಥವೆಲ್ಲ ಸಮಸ್ಯೆಗಳಿಗೆ ಅಸಿಡಿಟಿ, ಹೈಪರ್ ಅಸಿಡಿಟಿ, ಗ್ಯಾಸ್ಟ್ರಿಕ್ ಇದು ಮೂಲ ಕಾರಣ ಆಗಿರುತ್ತೆ. ಅದಕ್ಕಾಗಿ ಇದರ ಜೊತೆ ಜೊತೆಗೆ ಒಂದಿಷ್ಟು ಮನೆ ಮದ್ದುಗಳನ್ನು, ಆಹಾರದಕ್ಕಿಂತ ಮೊದಲು ಒಂದೆರಡು ಚಮಚ ಹಸಿ ಶುಂಠಿ ರಸ, ಒಂದೆರಡು ಚಮಚ ನಿಂಬೆಹಣ್ಣಿನ ರಸ, ಒಂದು 4 ಚಿಟಿಕೆ ಹಿಂಗು, ಒಂದು 4 ಚಿಟಿಕೆ ಸೈಂಧವ ಲವಣ ಇವೆಲ್ಲ ಸೇರಿಸಿ ಸೇವನೆ ಮಾಡಬೇಕು. ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ಇದು ಮಿಶ್ರಣವನ್ನು ಸೇವನೆ ಮಾಡೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ತಿಂದಿದ್ದು ಜೀರ್ಣ ಆದರೆ ಸಪ್ತಧಾತು ಆಗುತ್ತೆ. ಸರಿಯಾಗಿ ಜೀರ್ಣ ಆಗದೇ ಇದ್ದರೆ ಅಜೀರ್ಣದಿಂದ ಕೆಟ್ಟ ಭಾಗ ಮತ್ತು ಸಾರ ಭಾಗ ಸರಿಯಾಗಿ ಪರಿವರ್ತನೆ ಆಗದೆ ಅವೇನಾಗುತ್ತೆ, ಆಮದೋಷಗಳಾಗಿ ಅವೇ ಶರೀರದಲ್ಲಿ ಪಿತ್ತ ವಿಕಾರಗಳನ್ನು ಸೃಷ್ಟಿ ಮಾಡಿ ಮತ್ತು ಶರೀರದ ತೂಕವನ್ನು ಕಡಿಮೆ ಮಾಡ್ತವೆ. ಅದನ್ನೇ ವೈಜ್ಞಾನಿಕ ಪದ್ಧತಿಯಲ್ಲಿ ಹೈಪರ್ ಅಸಿಡಿಟಿ ಮತ್ತು hyper active in the metabolic functions ಅಂತ ಎಲ್ಲ ಕರೀತಾರೆ. ಹಾಗೆ ಅವನ್ನ ಸಮತೋಲನ ಸ್ಥಿತಿಗೆ ತರಲಿಕ್ಕಾಗಿ ಈ ರೀತಿ ಮಾಡೋದು. ಆಮೇಲೆ ಮತ್ತೊಂದು ಏನು ಅಂತ ಹೇಳಿದ್ರೆ, ಮತ್ತೊಂದು manemaddu, ಮಾವಿನ ಹಣ್ಣಿನ ಸೀಸನಲ್ಲಿ ಪ್ರತಿದಿನ ಒಂದು 2-3 ಮಾವಿನ ಹಣ್ಣು ತಿಂದರೆ ಅದ್ಭುತವಾಗಿ ದೇಹದ ತೂಕ ವೃದ್ಧಿಯಾಗುತ್ತೆ. ಮಾವಿನ ಹಣ್ಣು ಸೀಸನ್ ಮುಗಿಯೋವರೆಗೂ ಮಾವಿನ ಹಣ್ಣು ತಿನ್ನೋದು. ಒಂದು 10-15 kg ತೂಕ ಜಾಸ್ತಿ ಮಾಡ್ಕೋಬೋದು. ಆದರೆ ಸೀಸನಲ್ಲಿ ತಿನ್ನಬೇಕು. ನಾರ್ಮಲಾಗಿ ಏನಾಗ್ತದೆ, ಈಗ ಹೈಬ್ರಿಡ್ ತಳಿ ಬಂದಿದೆ, ಅದು ಉಪಯೋಗ ಇಲ್ಲ. ಸೀಸನಲ್ ಫ್ರೂಟು ಮತ್ತು ಪಕ್ಕ ಪೌಡ್ರ್ ಹಾಕದೆ ಮಾಡಿರ್ತಕ್ಕಂಥ ಹಣ್ಣು ತಿನ್ನಬೇಕು. ಈಗ ಪೌಡ್ರ್ನಲ್ಲಿ ಹಣ್ಣು ಮಾಡ್ತಾರಲ್ಲ, ಅದು ಕ್ಯಾನ್ಸರ್ ಉತ್ಪತ್ತಿ ಆಗುತ್ತೆ, ಅದರಿಂದ ಕ್ಯಾನ್ಸರಿಗೆ ಕಾರಣ ಆಗುತ್ತೆ. ಅದಕ್ಕೆ ಮಾಗಿರುವ ಕಾಯನ್ನು ತೆಗೆದುಕೊಂಡು ಬಂದು ಅದನ್ನು ಹುಲ್ಲಿನಲ್ಲಿಟ್ಟು ನೀವೇ ಅದನ್ನು ಹಣ್ಣು ಮಾಡಿ ಅಡಿಗೆ ಹಾಕೋದು ಅಂತ ಹೇಳ್ತಾರೆ. ಹಾಗೆ ಹಣ್ಣು ಮಾಡಿ ತಿನ್ನೋದು. ಇಲ್ಲಾಂದರೆ ಮಾರುಕಟ್ಟೆಯಲ್ಲಿ ಅದು ಕಲರ್ ಚೆನ್ನಾಗಿ ಬರಲಿ, ಅದು ಚೆನ್ನಾಗಿ ಕಾಣಿಸ್ಲಿ ಅಂಥೇಳಿ, ಬೇಗ ಹಣ್ಣಾಗಲಿ ಅಂಥೇಳಿ ಪೌಡ್ರ್ ಹಾಕಿ ಹಣ್ಣು ಮಾಡ್ತಾರೆ. ಅಂಥದ್ದು ತಿನ್ನೋದು ಒಳ್ಳೆಯದಲ್ಲ. ಮತ್ತು ಆಹಾರದಲ್ಲಿ ತುಪ್ಪ ಸೇವನೆ ಮಾಡಿ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಆಹಾರದಲ್ಲಿ ತುಪ್ಪ ಸೇವನೆ ಮಾಡಿ ಚೆನ್ನಾಗಿ ಒಂದೊಂದು ಚಮಚ ಎರಡೆರಡು ಚಮಚ ತುಪ್ಪ ಸೇವನೆ ಮಾಡ್ಬೋದು. ಆಮೇಲೆ ಬಾಳೆಹಣ್ಣು, ಹಲಸಿನ ಹಣ್ಣು, ಮತ್ತು ಕೊಬ್ಬರಿ ತುರಿ, ತುಪ್ಪ, ಒಂದು ಸ್ವಲ್ಪ ಬೆಲ್ಲ, ಇವೆಲ್ಲವನ್ನು ಸೇರಿಸಿ ರಸಾಯನ ಮಾಡಿಕೊಂಡು ಬಾಳೆಹಣ್ಣು ಹೆಚ್ಚೋದು, ಒಂದು 2-3 ಬಾಳೆಹಣ್ಣು, ಒಂದು 4-5 ಪೀಸು ಹಲಸಿನಕಾಯಿ ತೊಳೆ, ಆಮೇಲೆ 4-5 2-3 ಸಾಕಾಗುತ್ತೆ. ಆಮೇಲೆ ಒಂದಿಷ್ಟು ಒಂದು ಬಟ್ಲು, ಒಂದು ಬೌಲು ಕೊಬ್ಬರಿ ತುರಿ, ಅದರಲ್ಲಿ ಒಂದು 4ರಿಂದ 5 ಚಮಚ ಬೆಲ್ಲದ ಪೌಡ್ರು ಹಾಕಿ ಒಂದು 2 ಚಮಚ ತುಪ್ಪ ಹಾಕಿ ಅದನ್ನು ಸೇವನೆ ಮಾಡಿದ್ರೆ, ಈ ರಸಾಯನ ಸೇವನೆ ಮಾಡಿದ್ರೆ ಇನ್ನೂ ವೇಗವಾಗಿ ತೂಕ ವೃದ್ಧಿಯಾಗುತ್ತೆ. ಇದಿಷ್ಟು ತೂಕ ವೃದ್ಧಿ ಮಾಡಲಿಕ್ಕಿರ್ತಕ್ಕಂಥ manemadduಗಳು. ಇದಿಷ್ಟೆಲ್ಲ ಮಾಡಿದರೂ ತೂಕ ಹೆಚ್ಚಿಗೆ ಆಗ್ತಾ ಇಲ್ಲ ಅಂದರೆ ಶರೀರದಲ್ಲಿ ದೋಷಗಳು ತುಂಬ ಪ್ರಕೋಪಾವಸ್ಥೆಯಲ್ಲಿ ಇರ್ತವೆ. ಅಂಥವರು ನಮ್ಮಲ್ಲಿ ಒಂದು ಚೂರ್ಣ ಇದೆ, ಅದಕ್ಕೆ ಸಪ್ತಧಾತು ಪುಷ್ಟಿ ಚೂರ್ಣ. ಅದನ್ನು ಸೇವನೆ ಮಾಡೋದ್ರ ಮೂಲಕ ತೂಕವನ್ನು ಚೆನ್ನಾಗಿ ನೈಸರ್ಗಿಕವಾಗಿ ತಾವು ಹೆಚ್ಚಿಸ್ಕೊಳ್ಬೋದು. ಮೊದಲು ಮನೆಮದ್ದನ್ನು ಪ್ರಯೋಗ ಮಾಡಿ ನೋಡಿ, ಮನೆಮದ್ದಿನಲ್ಲಿ ಆಗಿಲ್ಲ ಅಂದರೆ ಈ ಒಂದು ಔಷಧಿ ಅನ್ನೋಕ್ಕಾಗಲ್ಲ, ಸಪ್ಲಿಮೆಂಟ್ ಅದು, ಅದನ್ನು ನಮ್ಮ ಆಶ್ರಮದಲ್ಲಿ ತಾವು ಪಡ್ಕೊಂಡು ಬಳಕೆ ಮಾಡ್ಬೋದು. ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ನಮ್ಮ ಆಶ್ರಮದಲ್ಲಿ 5 ದಿನದ yoga ಮತ್ತು ಆರೋಗ್ಯ ಶಿಬಿರ ಪ್ರತಿ ತಿಂಗಳು ಏರ್ಪಡಿಸಿದ್ದೇವೆ. ಅಲ್ಲಿ ಆಹಾರ ಪದ್ಧತಿಯ ಮೂಲಕ, ಯೋಗದ ಮೂಲಕ ನಮ್ಮ ಜೀವನವನ್ನು ಹೇಗೆ 100 ವರ್ಷ ಆರೋಗ್ಯಕರವಾಗಿ ಇಟ್ಕೊಳ್ಬೇಕು ಅನ್ನೋ ವಿಚಾರಗಳನ್ನು ತಿಳಿಸ್ಕೊಡ್ತೇವೆ. ಅಲ್ಲಿ ಕುಟುಂಬ ಸಮೇತರಾಗಿ ತಾವೆಲ್ಲರೂ ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ಯಾಕಂದರೆ ಕೇವಲ ದೈಹಿಕ ಆರೋಗ್ಯ ಅಷ್ಟೇ ಅಲ್ಲ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಜಗಳ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಇವೆಲ್ಲವನ್ನು ಮನೆಯಲ್ಲಿ ಗಂಡ, ಹೆಂಡತಿ, ಮಕ್ಕಳು ಹೇಗೆ ಬದುಕಬೇಕು, ಕೌಟುಂಬಿಕ ಸಾಮರಸ್ಯವನ್ನು ಹೇಗೆ ನಾವು ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ವಿಚಾರಗಳನ್ನು ಕೂಡ ಪ್ರಾಕ್ಟಿಕಲ್ ಆಗಿ ಅಲ್ಲಿ ತಿಳಿಸ್ಕೊಡ್ತೇವೆ. ಅದಕ್ಕಾಗಿ ತಮ್ಮ ಕುಟುಂಬದ ಆರೋಗ್ಯಕ್ಕಾಗಿ ಒಂದು 5 ದಿವಸ ತಾವೆಲ್ಲ ಕುಟುಂಬ ಸಮೇತರಾಗಿ ಆ ಶಿಬಿರಕ್ಕೆ ಭಾಗವಹಿಸೋದ್ರ ಮೂಲಕ ಮನೆಯನ್ನು ಆರೋಗ್ಯ ಮನೆಯನ್ನು ಮಾಡ್ಕೊಳ್ಳಿ, ಮನೆಯನ್ನು ಮಹಾಮನೆಯನ್ನಾಗಿ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿ.